ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಚಿಕ್ಕಮಗಳೂರು ವತಿಯಿಂದ ತೇಗೂರಿನಲ್ಲಿರುವ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ರಾಜ್ಯಮಟ್ಟದ ಮಾನಸಿಕ ಆರೋಗ್ಯ ತಜ್ಞರ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಕಾರ್ಡಿಯೋಲಜಿಸ್ಟ್ ಪ್ರೊಫೆಸರ್ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂಡ್ರಿ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗುಲ್ಫಾಯ ಗಂಧಮಟ್ಟಾಯ ಗೋಜಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಬಳಿಕ ಮಾತನಾಡಿದ ಅವರು, ಇತ್ತೀಚಿನ ಜನರಲ್ಲಿ ಮಾನಸಿಕ ಆರೋಗ್ಯ ತುಂಬಾ ಹದಗೆಡುತ್ತಿದ್ದು, ಮಾನಸಿಕ ಆರೋಗ್ಯ ಸಮತೋಲನದಲ್ಲಿ ಉಳಿಯಬೇಕು ಎಂದರೆ ಯೋಗ ಧ್ಯಾನ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ ಹಾಗೂ ಸಾಧ್ಯವಾದಷ್ಟು ನಿಮ್ಮನ್ನು ನೀವು ಸಂತೋಷವಾಗಿರಿಸಿಕೊಳ್ಳಲು ಪ್ರಯತ್ನಿಸಿ ಎಂದರು.
ಕೃಷ್ಣ ಪರಮಾತ್ಮ ಕೊಟ್ಟಂಥ ಭಗವದ್ಗೀತೆಗಿಂತಲೂ ಅದ್ಭುತವಾದಂಥ ಸೈಕ್ಯಾಟ್ರಿಕ್ ಟೆಕ್ಸ್ಟ್ ಬುಕ್ಕು ಇನ್ನೊಂದು ಇಲ್ಲ ಅಂತ ಹೇಳೋಕ್ಕೆ ನಾನು ಅಲ್ಲಿಂದ ಪ್ರಾರಂಭ ಮಾಡಿದೆ. ನೀವೆಲ್ಲ ಬರೀ ಕೃಷ್ಣನ ಭಗವದ್ಗೀತೆ ಅಂತ ಅಂದ್ಕೊಳ್ತೀರಿ, ಆದರೆ ಭಗವದ್ಗೀತೆ ಮೊದಲು, ಅದಕ್ಕಿಂತ ಮೊದಲು ಸ್ವತಃ ಶಿವ ತನ್ನ ಹೆಂಡತಿ ಪಾರ್ವತಿಗೆ ಸ್ಮೃತಿ ಹೋದಾಗ ಪಾಠ ಮಾಡಿದ್ದು ಯಾವುದು ಅಂತಂದರೆ ಅವರು ಯೋಗ, ಧ್ಯಾನ ಮತ್ತು ಅಪಸ್ಮರನನ್ನು ಕಾಲಲ್ಲಿ ಕಂಟ್ರೋಲ್ ಮಾಡಿ ನಟರಾಜನಾಗ್ಬಿಟ್ಟು ಅಜ್ಞಾನ ಅಂಧಕಾರವನ್ನು ನಿಯಂತ್ರಣ ಮಾಡುವಂಥದ್ದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದಂಥದ್ದು ಶಿವ. ಸೊ ಶಿವ ಈಗ ನಮಗೆ ಅವನಿಗೆ ವೈದ್ಯನಾಥೇಶ್ವರ ಅಂತ ಜ್ಯೋತಿರ್ಲಿಂಗ ಅಂತೀವಿ. ಯಾ ಜ್ಯೋತಿರ್ಲಿಂಗ ಅಂದರೆ ಪರಂಜ್ಯೋತಿ. ಆ ಜ್ಯೋತಿರ್ಲಿಂಗ ಆಗಿ ವಿಶ್ವಕ್ಕೆ ಪ್ರಥಮ ಸೈಕ್ಯಾಟ್ರಿಸ್ಟು ಯಾರು, ಸೈಕೋ ಅನಾಲಿಸಿಸ್ ಮಾಡಿದವ್ರು ಯಾರು ಅಂತಂದರೆ ಶಿವ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಹಾಗಾಗಿ ನಾನು ಗತಕಲಿ ಕೃಷ್ಣ ಶಕ ಅಂತ ಪ್ರಾರಂಭ ಮಾಡಿದೆ.
Hard problem of consciousness, it's the fundamental challenge of explaining how physical processes in the brain give rise to subjective experience.
This aspect can also be called as subjective reality, mental phenomena, subjective experience, or qualia. It is inalienable and difficult to explain scientifically because it lacks physical properties like mass, energy, or spatial characteristics.
The Movie Club series and the Wednesday Scholarly Webinar series and I P S K G P G Case Conference series brought fresh energy, blending psychiatry with creativity and advanced research training. One of the major milestones of this year has been the progress of our official journal. Under the able leadership of our Doctor Vijay Kumar Harbishettar, Journal of Psychiatry Spectrum achieved indexing in both Scopus and Directory of Open Access Journals.
ರಾಷ್ಟ್ರಮಟ್ಟದಲ್ಲಿ ಮಾನಸಿಕ ಸ್ವಾಸ್ಥ್ಯದ ಧ್ವಜವನ್ನು ಎತ್ತಿಡಿಬೇಕಾದ್ರೆ ಕರ್ನಾಟಕ ದೊಡ್ಡ ಪಾಲುಗಾರಿಕೆ ಅದಕ್ಕೆ ಇದೆ. ಆ ಹೊಣೆಗಾರಿಕೆಯೂ ಸಹ ನಮಗೆ ಮುಂದಿನ ದಿನಗಳಲ್ಲಿ ಇರಲಿ ಅಂತ ಭಾವಿಸ್ತಾ, ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಅನೇಕರಿಗೆ ಪುರಸ್ಕಾರಗಳು ಸಿಕ್ಕುವು. ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಅತ್ಯಂತ ವೇಗವಾಗಿ ಬೆಳೆದಿರತಕ್ಕಂಥ ಮತ್ತು ಅತ್ಯಂತ ವೈಜ್ಞಾನಿಕವಾಗಿ ಮುಂದೆ ಹೋಗಿರತಕ್ಕಂಥ ಒಂದು ಪ್ರಾಂತದ ಮನೋವೈದ್ಯಕೀಯ ಸಂಘದ ಶಾಖೆ ಅಂತಂದರೆ ಅದು ಕರ್ನಾಟಕ.
There are a lot of things we need to do. Of course, Karnataka, when we are actually have the meetings, straight away it actually comes forward as one of the topmost uh, state branch. I think uh, Doctor Gangadhar was asking sometimes, many times and all of that. It is eleven times it has won as the first uh, best psychiatry branch. And if you try to look at the simple mandatory activity, no state branch can beat Karnataka from that particular rank. Second, the newsletter and uh, one of the brochure which has been brought out, all the activities being included, very impressive, and uh, I am more than confident it straight away wins.
ಕಾರ್ಯಕ್ರಮದಲ್ಲಿ Karnataka Medical Council C M E observer doctor Harish, doctor Satyanarayana Roy, doctor Harish, doctor Somashekar Bijjala, doctor Venkatesh, doctor Lokesh Babu, doctor Chandrashekar, doctor Ravindra Munoli, doctor Pavitra, doctor Annapurna, doctor Vinay Kumar ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.